ಸಿಎಂ ಇದು ಸೂತ್ರ, ಸಂಧಾನ ಸೂತ್ರ ಅಂದ್ರೆ ಒಪ್ಪಂದ ಆಗಿದೆ ಅಂತ ಹೇಳಿ ಕೆ ಎಚ್ ಮುನಿಯಪ್ಪ ಅವ್ರು ನೆನ್ನೆ ಹೇಳಿದ್ದಾರೆ.
ಯಾರು ಹೇಳಿ?
ಕೆ ಎಚ್ ಮುನಿಯಪ್ಪ ಅವರು.
ಏನು ಸಂಧಾನ ಸೂತ್ರ?
No question of no no one should talk on any ಒಪ್ಪಂದ. ಯಾವ ಸೂತ್ರನೂ ಇಲ್ಲ, ಏನಿಲ್ಲ. ನಮ್ದು ಅವ್ರದ್ದು ಕೆಲವು ರಾಜಕೀಯವಾಗಿ ಕೆಲವು ಅಂಡರ್ಸ್ಟ್ಯಾಂಡಿಂಗ್ ಅಲ್ಲಿ ನಾವು ಕೆಲಸ ಮಾಡ್ಕೊಂಡು ಹೋಗ್ತಾ ಇದೀವಿ.
ಅಲ್ಲ
ಸೂತ್ರದ ಬಗ್ಗೆ ನಾನು ಎಲ್ಲೂ ಮಾತಾಡಿಲ್ಲ, ಯಾವುದೂ ಇಲ್ಲ. ನಾನು ನ್ಯಾಷನಲ್ ಚಾನೆಲ್ ಅಲ್ಲಿ ಹೇಳಿದ್ದೆ ಅಂದ್ರೆ come to some ಆಯ್ತು. ನನಗೆ ಸಿ ಎಂ ಕೆಲವು ಜವಾಬ್ದಾರಿ ವಹಿಸಿದ್ದಾರೆ, ನನಗೆ ಕೆಲವು ಜವಾಬ್ದಾರಿ ವಹಿಸಿದ್ದಾರೆ. ನಾನು ಅದ್ರ ಪ್ರಕಾರ ಕೆಲಸ ಮಾಡ್ಕೊಂಡು ನಾವು ಹೋಗ್ತಾ ಇದೀವಿ. ಸೂತ್ರದ ಬಗ್ಗೆ ಯಾರ ಮಧ್ಯೆ ಮಾತಾಡೋಂಥ ಸಂದರ್ಭ ಇಲ್ಲ, ಅವಶ್ಯಕತೆ ಇಲ್ಲ. Whatever C M has said, it is closed ಅಂತ ಹೇಳಿದ್ದೀವಿ. It is finished. ಈಗ ಇದ್ರ ಬಗ್ಗೆ ಮಾತಾಡಿ, ಯಾವುದು ಕುನ್ನ ಕುನ್ನ ಬಗ್ಗೆ ಮಾತಾಡಿ.
ಸರ್, ಪುನಃ ಎಸ್ ಐ ಟಿ ಏನಾಯ್ತು ಸರ್? ಯಾವ ಹಂತದಲ್ಲಿ ಇದೆ? ಎಸ್ ಐ ಟಿ ರಚನೆ ಆಗಿದೆಯಾ ಎಲ್ಲ ಯಾರ ನೇತೃತ್ವದಲ್ಲಿ? ಮತ್ತೆ ಏನು ಪ್ರೋಸೆಸ್ ಏನಾಯ್ತು?
ಏನು ಲೀಗಲ್ ಆಗಿ ಏನೇನಾಗಬೇಕು, ಲೀಗಲಿ ಕ್ರಿಮಿನಲ್ ಈಗ ಹೇಳಿದಲ್ಲ, ಅವ್ರು ಬರ್ದಿರೋದೆಲ್ಲ ಏನೇನ್ ಹೇಳ್ಬೇಕು ಎಲ್ಲ ಅದನ್ನೆಲ್ಲ ಹೋಗ್ತದಲ್ಲ,
ಅಲ್ಲ ಅಲ್ಲ ಲಾಸ್ಟ್ ಕ್ಯಾಬಿನೆಟ್ ಅಲ್ಲಿ ಎಸ್ ಐ ಟಿ ರಚನೆಗೆ ನೀವು ತೀರ್ಮಾನ ಮಾಡಿದ್ರಿ, ರಚನೆ ಆಗಿದೆಯಾ ಅಥವಾ ಏನ್ ಪ್ರೋಸೆಸ್ ಶುರು ಆಯ್ತಾ ಸರ್ ಅಂತ?
ನಿಮ್ಗೆಲ್ಲ ಗೊತ್ತಾಗ್ತದೆ. ಬಂದ ತಕ್ಷಣ ಎಲ್ಲ ಕಂಪ್ಲೀಟ್ ರಿಲೀಸ್ ಮಾಡ್ತೀವಿ
ಸರ್, ಈಗ
ಪ್ರೋಸೆಸ್ಸಲ್ಲಿ ಇದೆ.
ಪ್ರೋಸೆಸ್.
ಪರ್ಟಿಕ್ಯುಲರ್ ಆಗಿ ಯಾರ ಮೇಲಾದ್ರು ಎಫ್ I R ಮಾಡ್ಲಿಕ್ಕೆ
ಸರ್, ಈ ಕೇಸ್ ಕೇಸ್ ತಗೊಳ್ಳೋದಕ್ಕೆ ಕೆಲ ಆಫೀಸರ್ಸ್ ಬರ್ತಾರೆ, ಅದಕ್ಕೆ ಎಸ್ ಐ ಟಿ ರಚನೆ ಆಗಿಲ್ಲ ಅಂತ ಆರೋಪ ಮಾಡ್ತಾರೆ ಬಿಜೆಪಿ.
ಯಾ ಯಾ ನೋಡೆಯ, ಯಾವ ಬಿಜೆಪಿಯವ್ರಿಗೂ ಉತ್ತರ ಕೊಡುವಂತ ಅವಶ್ಯಕತೆ ಇಲ್ಲ. ಕಮಿಟಿ ಏನ್ ರೆಕಮೆಂಡ್ ಮಾಡಿದೆ ಅದನ್ನ ನೋಡ್ತಾ ಇದೀವಿ. ಆಫೀಸರ್ಸ್ಗೆ ಫುಲ್ ಎಂಪವರ್ ಮಾಡಿದೀವಿ. ಅವ್ರ ಅವ್ರ ಡ್ಯೂಟಿ ಅವ್ರು ಮಾಡ್ತಾರೆ.
Law law will take its course.
sir, ವರದಿಯಲ್ಲಿ ಈಗ Yediyurappa ಮತ್ತು ಶ್ರೀರಾಮುಲು ಹೆಸರು ಮಾತ್ರ ಇರುವಂತದ್ದು, ಅವರಲ್ಲಿ ಒಂದಷ್ಟು ಕ್ರಿಮಿನಲ್ ಇದು ಸಂಬಂಧಪಟ್ಟಂತೆ ಇರುತ್ತೆ.
I don't want to disclose any names.
Okay, ಅಲ್ಲ, ಅವ್ರಿಬ್ಬರು ಇದ್ದಾರೆ, ಬೇರೆ ಎಲ್ಲರೂ ಕೂಡ ಇದ್ದಾರೆ
I don't
ಇಲ್ಲ, ಅದು ಗೊತ್ತಿಲ್ಲ ನನಗೆ.
ಅಂತ
ಯಾವುದು ಅವ್ರು ಅವ್ರ ಆಫೀಸರ್ಸ್ ನೋಡ್ತಾರೆ ಅದನ್ನ, ನಾವು ನೋಡಲ್ಲ.
ಸರ್. ಇದೆಲ್ಲ ತಾರ್ಕಿಕ ಅಂತ್ಯ ಎಲ್ಲಿಗೆ ಹೋಗುತ್ತೆ ಸರ್? ಯಾವಾಗ ಆಗ್ಬೋದು ಏನು ಅಂತ? ಯಾಕಂದ್ರೆ
ಏನ್ ಹೇಳಿ
ಟೈಮ್ ಟೇಕ್ ತಾರ್ಕಿಕ ಹಂತಕ್ಕೆ ಹೋಯ್ತೀವಿ,
ತಾರ್ಕಿಕ ಅಂತ್ಯಕ್ಕೆ ಎಲ್ಲಿ ಗಂಟ ಎಲ್ಲಿವರೆಗೂ ಹೋಗುತ್ತೆ? ತಾರ್ಕಿಕ ಅಂತ್ಯ ಕಾಣುತ್ತಾ?
ಏನ್ ಹೇಳಿ
ತಾರ್ಕಿಕ ಅಂತ್ಯ ಕಾಣುತ್ತಾ ಸರ್ ಇದು ವರದಿ?
ತಾರ್ಕಿಕ ಹಂತಕ್ಕೆ ಹೋಗುತ್ತಾ?
ಸ್ಟೇಜ್ ಬೈ ಸ್ಟೇಜ್ ಒಂದೇ ದಿನ ಇಷ್ಟೊಂದು ಓದಕ್ಕಾಗ್ತದ? ಇವತ್ತೊಂದು ಪುಸ್ತಕ ಓದಿದ್ದೀವಿ ಅಷ್ಟು. Time it take some time.
It take it take some time and law will take its course.
ಅದು ದಾಖಲಾತಿಗಳು ಸ್ವಲ್ಪ ಬಿಟ್ಕೊಡಿ ಸರ್.
ಇಲ್ಲ ಇಲ್ಲ
ಇಲ್ಲ ಇಲ್ಲ, ಅವೆಲ್ಲ
ಸರ್, ಎಫ್ I R ಮಾಡ್ಲಿಕ್ಕೆ ಏನಾದ್ರು ಇದರಲ್ಲಿ ಈ ಫಸ್ಟ್ ಮೀಟಿಂಗ್ ಅಲ್ಲಿ ಯಾರ ಮೇಲಾದ್ರು ಎಫ್ I R ಮಾಡ್ಲಿಕ್ಕೆ
ಇಲ್ಲ ಇಲ್ಲ
ಇಲ್ಲ, ಅವ್ರು ಮಾಡ್ತಾರೆ. ಅವ್ರು ಅವ್ರು ಬಿಟ್ಬಿಟ್ಟಿದೀವಿ ಅವ್ರಿಗೆಲ್ಲ. ಅವ್ರು ಯಾವಾಗ ನೋಡ್ಬಿಟ್ಟು ಎಲ್ಲ ನೋಡ್ಬಿಟ್ಟು ಮಾಡ್ತಾರೆ, ಅದೆಲ್ಲ ಅವ್ರು ಮಾಡ್ತಾರೆ.
ಅಧಿಕಾರ
We don't want involve all those things. The officers will take care of that issue.
Sir, ನೀವು ಹಿಂದೆ ಹೇಳಿದ್ರೆ ಪ್ರತಿಪಕ್ಷದಿದ್ದಾಗ ಕರೋನಾ ಹಗರಣ ಸಂಬಂಧಪಟ್ಟಂತೆ ಒಂದಷ್ಟು ಜನ ಕೂಡ ಕಣ್ಣೀರು ಹಾಕಿದ್ರು, ಒಂದಷ್ಟು ಅವ್ಯವಹಾರ ಆಗಿರುವಂತದ್ದು, ಅವನ್ನೆಲ್ಲರೂ ಕೂಡ ಜೈಲಿಗೆ ಕಟ್ಟುವಂತ ಸಾಧ್ಯತೆ ಅಂತ, ಅದು ಹೋಗೋದು ಆಗುತ್ತಾ?
ನೋಡಪ್ಪ, ಹೆಣದ ಮೇಲೆ ಹಣ ಹೊಡೆದಿದ್ದಾರೆ ಅಂತ ನಾವೇ ಅಸೆಂಬ್ಲಿ ಭಾಷಣ ಮಾಡಿದ್ದೀವಿ, ನಾವೇ ಕಣ್ಣಲ್ಲಿ ನೋಡಿದ್ದೀವಿ, ನಮ್ಗೆ ಗೊತ್ತಿದೆ.
law will take its course.
ಗಂಟುಗಟ್ಟಲೆ ಭಾಷಣ ಮಾಡಿದ್ದೀವಿ, ಅನುಭವಿಸಿದ್ದೀವಿ. ಜನ ಇದನ್ನೆಲ್ಲ ನೋಡಿ ರೋಷ. ಈಗ ನಾ ಸುಮ್ನೆ ಸುಮ್ನೆ ನಿಮ್ಗೆ ಉದಾಹರಣೆ ಹೇಳ್ತಾ ಇದೀನಲ್ಲ ನಾನು, ಯಾಕ್ರಿ ಹೆಂಗ್ರಿ ಏನಂತ ಆಫೀಸರ್ಸ್ಗೆ ಕೇಳಿದೆ, ಅವ್ರು ತೋರ್ಸಿದ್ರು. ಏನ್ ಮಾಡ್ಬೇಕು ಸ್ವಾಮಿ ಇದಕ್ಕೆ, ನಿಮ್ ಕಾನೂನು ಏನ್ ರೆಕಮೆಂಡೇಶನ್ ಮಾಡಿದಾರೆ ಅಂತ ಒಂದು ಸ್ಮಾಲ್ ನಿಮ್ಗೆ ಹೇಳಿದೆ ಅಷ್ಟೇ. ಬಿ ಬಿ ಎಂ ಪಿ ಎಂಬತ್ನಾಲ್ಕು ಲಕ್ಷ, ಎಂಬತ್ನಾಲ್ಕು ಲಕ್ಷ ಅಂದ್ರೆ ಏನು, ಒಂದು ಕೋಟಿಗೆ ಹದಿನಾರು ಲಕ್ಷ ಕಡಿಮೆ. ಬೆಂಗಳೂರು ಸಿಟಿಲಿ ಎಷ್ಟು ಮನೆ ಇದೆ? ಆಮೇಲೆ ಕೆ ಇದು ಕಿದ್ವಾಯಲ್ಲಿ ಇಪ್ಪತ್ನಾಲ್ಕು ಲಕ್ಷ ಮಾಡಿದಾರಂತೆ. ಒಂದೇ ಸಂಸ್ಥೆಯಲ್ಲಿ ಇಪ್ಪತ್ನಾಲ್ಕು ಲಕ್ಷ ಅಂತಂದ್ರೆ ಎಷ್ಟು ನಿಂತ್ಕೋಬೇಕು ಹೇಳಿ? ಈಗ ನಾವು ಐವತ್ತು ಸಾವಿರ ಜನ ಒಂದು ಪ್ರೋಗ್ರಾಮ್ ಫಿಕ್ಸ್ ಮಾಡಿದ್ರೆ ಎಷ್ಟು ಜನ ಇರ್ತಾರೆ? ಇಪ್ಪತ್ನಾಲ್ಕು ಲಕ್ಷ ಅಂತಂದ್ರೆ ಎಷ್ಟು? ಆ
ರಿಕವರಿ ಬಗ್ಗೆ ಮಾತನಾಡ್ತಾರೆ
ಕೆಪಾಸಿಟಿನೇ ಜಾಸ್ತಿ ಬೇಕು.
ಆಮೇಲೆ ಅಲ್ಲಿ ಅಫಿಷಿಯಲ್ ಆಗಿ ಇಲ್ಲ, ಅಲ್ಲಿ I C M R ಅಪ್ರೂವಲ್ದು ಅಲ್ಲಿ ಯಾವುದು ಇಲ್ವೇ ಇಲ್ಲ ಅಲ್ಲಿ. ಅದೆಂಗೆ ಅಷ್ಟೊಂದು ಬಿಲ್ ಹೋಯ್ತು ಅಲ್ಲಿಗೆ? ನೂರ ನಲ್ವತ್ತಾರು ಕೋಟಿ ರೂಪಾಯಿ ಎಲ್ಲೋಯ್ತು, ಯಾರಿಗೋಯ್ತು?
ಸರ್, ಎಕ್ವಿಪ್ಮೆಂಟ್ ಖರೀದಿ ಮತ್ತೆ ಪಿಪಿ ಕಿಟ್ ಅಲ್ಲಿ ಒಂದು ಹಗರಣ ಆಗಿರುವಂತ ವಿಚಾರವಾಗಿ ಅಮೌಂಟ್ ರಿಕವರಿ ಮಾಡುವಂತ ವಿಚಾರ ಬಂದಿತ್ತು ಸರ್. ಸೊ ಆಯ್ತಾ, ಏನಾಯ್ತು ಸರ್ ಅದು?
ಅದೆಲ್ಲ ಅವ್ರು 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 ಬಿಟ್ಟಿದೀವಿ.
ಅಧಿಕಾರಿಗಳು ಮಾಡ್ತಾ ಇದ್ದಾರೆ.
ಅದಕ್ಕೆ ನಾನು ಪ್ರೋಗ್ರೆಸ್ ಕೇಳ್ತಾ ಇದೀವಿ. They are doing it.
Notice issue ಮಾಡಿದ್ದಾರೆ.
ಕೆಲವರೆಲ್ಲ ನೋಟಿಸ್ ಇಶ್ಯೂ ಮಾಡಿದ್ದಾರೆ, ಎಲ್ಲ ಮಾಡ್ಬೇಕು ಅಂತ ಮಾಡಿದ್ದಾರೆ ಎಲ್ಲ.